ನೋಡಿ, ಕುಮಾರಸ್ವಾಮಿ ಅವರು ಕೆಲವು ಬಾರಿ ಯಾಕೆ ಗರಂ ಆಗ್ತಾರೆ, ಯಾಕೆ ಹಂಗೆ ರಿಯಾಕ್ಟ್ ಮಾಡ್ತಾರೆ ಯಾರಿಗೂ ಗೊತ್ತೇ ಆಗೋದಿಲ್ಲ. ಸಿ, ಇವತ್ತು ಏನ್ ಮಾಡಿದ್ರು, ವರದಿಗಾರರೆಲ್ಲ ಹೋಗಿ ಕೇಳಿದ್ರು, ಸರ್ ಹಿಂಗೆ ಸೂರಜ್ ರೇವಣ್ಣಂದು ಹಿಂಗೆ ಕೇಸ್ ಆಗಿದೆ, ಏನ್ ಹೇಳ್ತೀರಿ ಅಂತ ಕೇಳಿದ್ರೆ ಅವ್ರು ರಿಪೋರ್ಟರ್ ಮೇಲೆ ಗರಂ ಆಗದ, ನನಗೆ ಯಾಕೆ ಕೇಳ್ತೀರಿ ಇದನ್ನ, ನನಗೇನ್ ಸಂಬಂಧ ಅಂತ ಕೇಳಿದ್ರು. ನೋಡಿ, ಕುಮಾರಸ್ವಾಮಿ ಅವರಿಗೆ ಏನು ಸಂಬಂಧ, ಯಾವ ಕಾರಣಕ್ಕೆ ರಿಪೋರ್ಟರ್ಸ್ ಕ್ವಶನ್ ಕೇಳ್ತಾರೆ ಇದನ್ನ, ಅವ್ರು ಯಾವ ರೀತಿ ಪ್ರತಿಕ್ರಿಯಿಸಬೇಕಾಗತ್ತೆ, ಅವ್ರು ಕೇಳೋದ್ರಲ್ಲಿ ಏನ್ ತಪ್ಪಿದೆ, ಹಾಗೆ ಇವರಿಗೆ ಉತ್ತರದಾಯಿತ್ವ ಇಲ್ವೇ ಇಲ್ವಾ? ನಾನು ನಿಮಗೆ ಉದಾಹರಣೆಗಳನ್ನ ಕೊಟ್ಟು, ಕಾರಣಗಳನ್ನ ಕೊಟ್ಟು, ಯಾವ ಕಾರಣಕ್ಕಾಗಿ ಕುಮಾರಸ್ವಾಮಿ ಅವರು ಉತ್ತರಿಸಬೇಕಾಗುತ್ತೆ ಮತ್ತು ಎಲ್ಲಿ ಎಡುವುದ್ರು ಅವರು, ಅವೆಲ್ಲವನ್ನೂ ಕೂಡ ನಿಮ್ಮೆದುರು ಎಳೆ ಎಳೆಯಾಗಿ ಬಿಡಿಸಿಡ್ತೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಕುಮಾರಸ್ವಾಮಿ ಅವರು ಕೆಲವು ಬಾರಿ ಈ ರೀತಿ ನೀಜರ್ಕ್ ರಿಯಾಕ್ಷನ್ ಕೊಡ್ತಾರೆ. ಹಿಂದೆ ಕೂಡ ಆ ರೀತಿ ಹಲವು ಬಾರಿ ರಿಯಾಕ್ಷನ್ಗಳನ್ನ ಕೊಟ್ಟಿದ್ದಾರೆ. ನಾವು ಉದಾಹರಣೆಗಳನ್ನ ಕೂಡ ಕೊಡ್ತೇನೆ ನಿಮಗೆ. ಇವತ್ತೇನಾಯ್ತು, ಸಿ, ಒಬ್ರು ರಿಪೋರ್ಟರ್ ಹೋಗಿ ಕೇಳ್ತಾರೆ, ನ್ಯಾಷನಲ್ ಚಾನಲ್ ರಿಪೋರ್ಟ್ರು ಅವ್ರು ಹೋಗಿ ಕೇಳಿದ್ರು, ಹೀಗೆ ಸೂರಜ್ ರೇವಣ್ಣದ ಈ ರೀತಿ ಕೇಸ್ ಆಗಿದೆ, ಅರೆಸ್ಟ್ ಆಗಿದ್ದಾರೆ, ಬಂಧನಕ್ಕೊಳಗಾಗಿದ್ದಾರೆ ಅಂತ ಕೇಳಿದಾಗ, ನನಗೇನು ಸಂಬಂಧ, ನನಗೆ ಯಾಕೆ ಕೇಳ್ತೀರಿ ಅದನ್ನ ಅಂತೇಳಿ ಅವ್ರು ಸ್ವಲ್ಪ ಗರಂ ಆದರು. ಕುಮಾರಸ್ವಾಮಿ ಅವರು ಸ್ವಲ್ಪ ಸಿಟ್ಟು ಮಾಡ್ಕೊಂಡಂಗೆ ರಿಯಾಕ್ಟ್ ಮಾಡಿದ್ರು. ನೋಡಿ, ನಿಮಗೆ ಏನು ಸಂಬಂಧ ಅಂದರೆ ಕುಮಾರಸ್ವಾಮಿ ಅವರೇ, ಸೂರಜ್ ರೇವಣ್ಣ ಮೊಟ್ಟ ಮೊದಲನೇದಾಗಿ ನಿಮ್ಮ ಪಕ್ಷದಿಂದ ಎಂ ಎಲ್ ಸಿ, ಮೊಟ್ಟ ಮೊದಲನೇದಾಗಿ ಅಂದರೆ ನಿಮ್ಮ ಪಕ್ಷದ ಕಾರ್ಯಕರ್ತ, ನಿಮ್ಮ ಪಕ್ಷದ ಮುಖಂಡ, ನಿಮ್ಮ ಪಕ್ಷದ ಎಂ ಎಲ್ ಸಿ, ವಿಧಾನ ಪರಿಷತ್ ಸದಸ್ಯ. ಇದು ನಾನು ಸಾಂಸ್ಥಿಕವಾಗಿ ನಿಮ್ಮ ಪಕ್ಷದ ಸಂಘಟನಾತ್ಮಕ ಹುದ್ದೆಗಳನ್ನ ಉಲ್ಲೇಖಿಸಿ ಹೇಳ್ತಾ ಇರುವಂಥದ್ದು, ನಂಬರ್ ಒನ್. ನಂಬರ್ ಟು, ನಿಮ್ಮ ಅಣ್ಣ ರೇವಣ್ಣ ಇದಾರಲ್ಲ, ಅವರ ಪುತ್ರ, ಆಯ್ತಾ? ಆ ಕಾರಣಕ್ಕಾಗಿಯೂ ನಿಮಗೆ ಪ್ರಶ್ನೆಯನ್ನ ಮಾಡ್ತಾರೆ. ಸಹಜವಾಗಿ ಒಂದು ಉತ್ತರದಾಯಿತ್ವ ಬರುತ್ತೆ. ನೀವು ಹಿಂದೆ ಹೇಳಿದ್ರಿ ಪ್ರಜ್ವಲ್ ರೇವಣ್ಣ ಕೇಸಲ್ಲಿ, ಅವ್ರ ಫ್ಯಾಮಿಲಿನೇ ಬೇರೆ, ನಮ್ಮ ಫ್ಯಾಮಿಲಿನೇ ಬೇರೆ ಅಂತ ಹೇಳಿ. ಫ್ಯಾಮಿಲಿ ಬೇರೆನೇ ಆಗಿರ್ಬೋದು, ಆದರೆ ಪಕ್ಷ ಒಂದೇ, ಕುಟುಂಬವೂ ಒಂದೇ. ನೀವು ಹೇಳಬೇಕಾದ್ರೆ ನೀವು ಅದರಿಂದ ಒಂದಷ್ಟು ಅಂತರವನ್ನು ಕಾಯ್ದುಕೊಳ್ಳಿಕ್ಕೆ ಹಾಗೆ ಹೇಳೋದು ಸಹಜ. ಅದು ನಿಮ್ಮ ರಾಜಕೀಯವಾದ ಹೇಳಿಕೆ, ಅದ್ರಲ್ಲಿ ತಪ್ಪೇನೂ ಇಲ್ಲ. ನೀವು ಹೇಳಿ ಕೊಟ್ಟಂತ ಹೇಳಿಕೆ ತಪ್ಪು ಅಂತ ನಾನು ಹೇಳೋದೇ ಇಲ್ಲ. ಆದರೆ ಉತ್ತರದಾಯಿತ್ವ ಅನ್ನೋದೊಂದು ಇರುತ್ತೆ, ನೀವು ಉತ್ತರಿಸಬೇಕಾಗತ್ತೆ. ಇಲ್ಲ ಅಂದ್ರೆ ಹೌದು ಎಲ್ಲ ನನ್ನ ಗಮನಕ್ಕಿದೆ, ಆದ್ರೆ ನಾ ಇದ್ರ ಬಗ್ಗೆ ಏನು ಪ್ರತಿಕ್ರಿಯೆ ಕೊಡಲ್ಲ ಅಂತ ಆದ್ರೂ ಉತ್ತರ ಕೊಡ್ಬೇಕಾಗುತ್ತೆ. ನೀವು ನೀವು ಯಾಕೆ ಹಿಂಗೆ ಕ್ವಶನ್ ಕೇಳ್ತೀರಿ ಅಂತ ಕೇಳಲಿಕ್ಕೆ ಬರೋದಿಲ್ಲ. ಅವ್ರವ್ರ ಕೆಲಸ ಮಾಡ್ತಾರೆ, ರಿಪೋರ್ಟರ್ಸ್ ಅವರ ಕೆಲಸ ಮಾಡ್ತಾರೆ. ನಾನು ಅದೇ ರೀತಿ ಬಹುಶಃ ಸಾವಿರಾರು ಬಾರಿ ನಿಮಗೆ ಮೈಕ್ ಹಿಡಿದ ಪ್ರಶ್ನೆಯನ್ನು ಕೇಳಿದ್ದೀನಿ, ಅದರಲ್ಲಿ ಯಾವ ತಪ್ಪು ಇಲ್ಲ. ಹಾಗಂತಲೇ ನೀವೇನೋ ಆ ರೀತಿ ಒಂದು ನೀಜರ್ಕ್ ರಿಯಾಕ್ಷನ್ ಕೊಟ್ರಿ, ಸಿಟ್ ಮಾಡ್ಕೊಂಡ್ರಿ ಅಂತಲೇ ನಾವೇನು ಬೇಜಾರು ಮಾಡ್ಕೊಳ್ಳಲ್ಲ. ನೆಕ್ಸ್ಟ್ ಬಂದು ಮತ್ತೆ ಮೈಕ್ ಹಿಡಿತೀವಿ, ಮತ್ತೆ ನೀವು ಕ್ವಶನ್ ಕೇಳೇ ಕೇಳ್ತೀವಿ. ಆದರೆ ಉತ್ತರಿಸಬೇಕಾದಾಗ ನೀವು ಕೊಡುವ ಉತ್ತರ, ನೀವು ಕೊಡುವ ಪ್ರತಿಕ್ರಿಯೆ ನಿಮ್ಮ ವ್ಯಕ್ತಿತ್ವದ ಪ್ರತಿಬಿಂಬ ಆಗಿರುತ್ತೆ. ಆ ದೃಷ್ಟಿಯಿಂದ ಇದನ್ನು ನೀವು ಗಮನದಲ್ಲಿ ಇಟ್ಕೋಬೇಕಾಗುತ್ತೆ. ನೋಡಿ, ಪ್ರಜ್ವಲ್ ರೇವಣ್ಣ ಪ್ರಕರಣದಲ್ಲಿ ನೀವು ಹೇಳಿದ್ರಿ ಉಪ್ಪು ತಿಂದವ್ ನೀರು ಕುಡಿತಾನೆ ಅಂತ ಹೇಳಿ.
ಸಿ, ಅದನ್ನೆಲ್ಲರೂ ಕೂಡ ಅಕ್ಸೆಪ್ಟ್ ಮಾಡ್ಕೊಂಡ್ರು. ಇವನ್ ಸೂರಜ್ ರೇವಣ್ಣ ಪ್ರಕರಣದಲ್ಲೂ ನಿಮಗೆ ಅನ್ಸಿರ್ಬೋದು ಇದು ರಾಜಕೀಯ. ಎಸ್, ರಾಜಕೀಯವೇ ಇರಲಿ, ಇದ್ರ ಹಿಂದೆ ರಾಜಕೀಯ ಇದೆ ಅನ್ನೋದನ್ನೇ ಹೇಳಿ ಜನಕ್ಕೆ ಮನವರಿಕೆ ಮಾಡ್ಬೇಕಲ್ಲ, ನೀವು ಅರ್ಥ ಮಾಡಿಸ್ಬೇಕಲ್ಲ, ಇದೊಂದು ರಾಜಕೀಯ ಷಡ್ಯಂತ್ರ ಹೇಳಿ. ಅದನ್ನ ಹೇಳದೆ ಹೋದ್ರೆ ಆಗ ಯಾಕೆ ಕುಮಾರಸ್ವಾಮಿ ಅವರು ಏನು ಮಾತಾಡದೆ ಹೋಗ್ತಿದ್ದಾರೆ ಅಂತೇಳಿ ನಿಮ್ಮ ಸುತ್ತ ಸಹಜವಾಗಿ ಜನರಿಗೆ ಪ್ರಶ್ನೆಗಳು ಹುಟ್ಕೋತವೆ. ಸೊ ಏನು ವರದಿಗಾರರ ಪ್ರಶ್ನೆಯನ್ನ ಕೇಳ್ತಾರೆ, ಅದು ನೀವು ನಿಮ್ಮ ಕಾರ್ಯಕರ್ತರಿಗೆ, ನಿಮ್ಮ ಜನರಿಗೆ ಒಂದು ಸಂದೇಶವನ್ನು ಕೊಡಲಿಕ್ಕೆ, ಸ್ಪಷ್ಟನೆಯನ್ನು ಕೊಡ್ಲಿಕ್ಕೆ ಒಂದು ಅವಕಾಶ ಅಂತೇಳಿ ತೆಗೆದುಕೊಳ್ಬೋದು. ಇಲ್ಲ ಅಂದ್ರೆ ನೋ ಕಮೆಂಟ್ಸ್ ಅಂತ ಹೇಳಲಿಕ್ಕೆ ನೀವು ಸರ್ವತಂತ್ರ ಸ್ವತಂತ್ರರು, ಅದನ್ನಾದ್ರೂ ಮಾಡಿ. ಅದನ್ನ ಬಿಟ್ಟು ನಂಗೆ ಯಾಕೆ ಈ ಕ್ವಶನ್ ಕೇಳ್ತೀರಿ ಅನ್ನುವ ಆ ಧಾಟಿ ಇದೆಯಲ್ಲ, ಅದ್ಯಾಕೋ ಕುಮಾರಸ್ವಾಮಿ ಅವರಲ್ಲಿ ಆ ಧಾಟಿಯನ್ನು ನಾನು ನೋಡ್ಲಿಕ್ಕೆ ಇಷ್ಟಪಡೋದು. ಆ ಕಾರಣಕ್ಕಾಗಿ ಇಷ್ಟನ್ನು ಕೂಡ ಹೇಳಬೇಕಾಯ್ತು ಅಲ್ವಾ? ಕುಮಾರಸ್ವಾಮಿ ಅವರಿಗೆ ಉತ್ತರದಾಯಿತ್ವ ಇದೆಯೋ ಇಲ್ವೋ? ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ವಾರ್ತೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಮಾಡಿ. ಧನ್ಯವಾದ.
And one last question to you, sir. Mister Suraj Revanna has been arrested, sir, today in Hassan.
ಹಾಂ, no, that issue, why why you ask me? Why you are asking me? That is not pertaining to me, or it is not necessary to react for all those things.
Okay.
Law is there. Law, it will take its own course of action.
Thank you, sir.
ಏನಣ್ಣ, ಯಾರನ್ನ, ಏನಕ್ಕೆ, ನನಗೇನು ಸಂಬಂಧ?
ಅದ್ರ ಬಗ್ಗೆ ಮಾತಾಡೋದಕ್ಕೆ.
ಅವೆಲ್ಲ ಮಾತಾಡೋಣ ಬನ್ನಿ.